Hindi के लिए शून्य दबाएं। For English, press one. अन्य भाषा के लिए दो दबाएं। For other languages, press two.
Press zero for Bengali, press one for Punjabi, press two for Assamese, press three for Kannada, press four for Tamil, press five for Telugu, press six.
ನಮಸ್ಕಾರ, ಪಿ ಎಂ ವಿಶ್ವಕರ್ಮ ಹೆಲ್ಪ್ಲೈನ್ಗೆ ಸ್ವಾಗತ. ಹೇಳಿ ಸರ್, ಏನು ಮಾಹಿತಿ ಬೇಕು ಈ ಸ್ಕೀಮ್ ಬಗ್ಗೆ?
ಹಾಂ ಮೇಡಮ್, ನಮಗೆ ಒಂದು ಒಂದು ಮೆಸೇಜ್ ಬಂದಿದೆ.
ಹ್ಞೂ
ಏನಪ್ಪ ಅಂದರೆ, "Dear user, an e rupee voucher for P M Vishwakarma scheme is revoked by Ministry M S M E Indian Bank" ಅಂತ ಬಂದಿದೆ. ಏನು ಮಾಡ್ಬೇಕು ಮೇಡಮ್?
ಹಾಂ ಸರ್, ಅದು ಏನೂ ಇಲ್ಲ ಸರ್, ಅದು ನೀವು ಏನೂ ಆಗಲ್ಲ, ಅದು ಕಿಟ್ ಬರುತ್ತೆ ನಿಮಗೆ. ಪಿ ಎಮ್ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಪಿ ಎಂ ವಿಶ್ವಕರ್ಮ ಆ್ಯಪ್ ಸಿಗುತ್ತೆ ನಿಮಗೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಜೊತೆ ಇದು ಸಿಗುತ್ತೆ ಸರ್, ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟ್ ಅಂತ ಸಿಗುತ್ತೆ.
ಹ್ಞೂ ಓಕೆ.
ಅದು ಎರಡು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟಲ್ಲಿ ಲಾಗಿನ್ ಕೇಳುತ್ತೆ, ಪಿ ಎಮ್ ವಿಶ್ವಕರ್ಮದಲ್ಲೂ ಲಾಗಿನ್ ಕೇಳುತ್ತೆ.
ಹಾಂ. ಹ್ಞೂ
ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಅದು ನಿಮಗೆ ಅದರಲ್ಲಿ ಸ್ಕ್ಯಾನರ್ ಕೇಳುತ್ತೆ ಸರ್.
ಹ್ಞೂ
ನಿಮಗೆ ಇವಾಗ ಸ್ಕ್ಯಾನರ್ ಬಂದಿದೆ ಅಲ್ವಾ, ಆ ಸ್ಕ್ಯಾನರ್ನ ಡೌನ್ಲೋಡ್ ಮಾಡ್ಕೊ, ಅದು ಸ್ಕ್ರೀನ್ಶಾಟ್ ಎತ್ಕೊಳ್ಳಿ, ಓಕೆನಾ? ಆ ಸ್ಕ್ಯಾನರ್ನ ಅದು ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟಲ್ಲಿ ಸ್ಕ್ಯಾನರ್ ಕೇಳುತ್ತೆ, ಆ ಸ್ಕ್ಯಾನರ್ನ ಹಾಕಿಬಿಟ್ಟು ಅದರಲ್ಲಿ ಟೂಲ್ ಕಿಟ್ ಸೆಲೆಕ್ಟ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು ನೀವು.
ಓಕೆ. ಹಾಂ ಹಾಂ
ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಮಾಡಿದ ಮೇಲೆ ನಿಮಗೆ ಅದು ಟೂಲ್ ಕಿಟ್ಟು ಪೋಸ್ಟ್ಗೆ ಬರುತ್ತೆ, ಓಕೆನಾ?
ಓಕೆ. ಮೇಡಮ್, ಅದು ಯಾವ ಬ್ಯಾಂಕ್ ಇದ್ದರೂ ಅದೇ ಆ ಇಂಡಿಯನ್ ಬ್ಯಾಂಕ್ ಇದರಲ್ಲೇ ಮಾಡಬೇಕಾ ಅಥವಾ ಆಯಾ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿ ಮಾಡಬೇಕಾ?
ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟ್ ಅದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು ಸರ್, ಅದರಲ್ಲೇ ಮಾಡ್ಬೇಕು ನೀವು.
ಬೇರೆ ಬ್ಯಾಂಕಿಂದ ಯಾವುದೂ ಬರಲ್ಲ?
ಇಲ್ಲ ಇಲ್ಲ ಸರ್,
ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟ್ ಅಂತಾರ ಮೇಡಮ್. ಈಗ ಆ್ಯಕ್ಚುಲಿ ಟೂಲ್ ಕಿಟ್ ಕೊಡ್ತೀರಾ ಅಥವಾ ಅಮೌಂಟ್ ಕೊಡ್ತೀರಾ ಮೇಡಮ್ ಅದು ನಿಮ್ಮ ಕಡೆಯಿಂದ?
ಅದು ಟೂಲ್ ಕಿಟ್ ಸಿಗುತ್ತೆ ಸರ್. ಅದು P M India bank corporate ಅಂತ ಹೇಳಿದೆ ಅಲ್ವಾ, ಅದರಲ್ಲೇ ಟೂಲ್ ಕಿಟ್ ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಏನು ಕೆಲಸ ಮಾಡ್ತಿದ್ದೀರಾ ಅದರದ್ದು ಟೂಲ್ ಕಿಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದು ಕಂಪ್ಲೀಟ್ ಮಾಡಿದ ಮೇಲೆ ನಿಮಗೆ ಅದು ಕಿಟ್ ನಿಮಗೆ ಪೋಸ್ಟ್ಗೆ ಬರುತ್ತೆ, ಸರಿನಾ?
ಹಾಂ ಓಕೆ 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 ಈಗ ಅಟ್ ಪ್ರೆಸೆಂಟ್ ಮೇಡಮ್, ಈಗ ಮತ್ತೆ ಈಗ ಅವರು ನಮಗೆ ತುಂಬ ಜನ ನಾವು ಕಾ ಅದನ್ನ ಅರ್ಜಿ ಹಾಕ್ಕೊಟ್ಟಿದ್ದೀವಿ ಮೇಡಮ್. ಸೊ ಮತ್ತೆ ಅಗೇನ್ ಫೋನ್ ಮಾಡಿ, ಸರ್ ಈ ಥರ ಮತ್ತೆ ಅದು ರೀವೋಕ್ ಅಂದರೆ ರಿಟರ್ನ್ ಆಗಿದೆ ಅಂತ ಬರ್ತಿದೆ, ಏನು ಮಾಡಬೇಕು ಅಂತಿದ್ದಾರೆ. ಅದಕ್ಕೆಲ್ಲ ಈ ಥರನೇ ಹೇಳ್ಬೇಕಾ? ಪಿ ಎಂ ವಿಶ್ವಕರ್ಮ ಅನ್ನೋದು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಥರ ಇಂಡಿಯನ್ ಬ್ಯಾಂಕ್ ಕಾರ್ಪೊರೇಟ್ ಅದನ್ನ ಸೆಲೆಕ್ಟ್ ಮಾಡಬೇಕಾ?
ಸರ್. ಹಾಂ ಹೌದು ಸರ್.
ಓಕೆ ಓಕೆ ಇನ್ನೊಂದು ಸರಿ ಹೇಳಿ ಮೇಡಮ್ ಪ್ಲೀಸ್, ಅದು ನನಗೆ ಅರ್ಥ ಆಗಲಿಲ್ಲ, ಅದು ಬರ್ಕೊಂಬಿಡ್ತೀನಿ.
ಇದು ಪಿ ಎಂ ವಿಶ್ವಕರ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು sir.
One one minute one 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 minute one minute one ಯಾಕೆಂದ್ರೆ ತುಂಬ ಜನ ಕೇಳ್ತಾ ಇರ್ತಾರೆ ಮೇಡಮ್, ಅವ್ರಿಗೆ ಹೇಳ್ಬೇಕಲ್ವಾ? ಹ್ಮ್, ನಮ್ಮ ಹೆಸರು Rudresh kotenadu ಅಂತ madam, Chitradurga.
Okay sir.
ಓಕೆ, ನೀವೆಲ್ಲಿಂದ ಮಾತಾಡ್ತಿರೋದು ಮೇಡಮ್ ಈಗ?
ಬೆಂಗಳೂರಿಂದ ಸರ್.
ಬೆಂಗಳೂರಿಂದ. Okay okay done. Okay, ಹೇಳಿ ಮೇಡಮ್, ಈಗ ಪಿ ಎಂ ವಿಶ್ವಕರ್ಮ ಆ್ಯಪನ್ನು ಡೌನ್ಲೋಡ್ ಮಾಡಬೇಕು.
ಹಾಂ, ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಪಿ ಎಮ್ ವಿಶ್ವಕರ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಹಾಂ, ಓಕೆ.
ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಇಂಡಿಯಾ ಬ್ಯಾಂಕ್ ಕಾರ್ಪೊರೇಟ್ ಅಂತ ಸಿಗುತ್ತೆ ನಿಮಗೆ, ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಹಾಂ, ಅದನ್ನ ಅಷ್ಟು ಅಡಿಷನಲ್ ಮಾಡ್ಕೊಬೇಕಾ?
ಹೌದು ಸರ್, ಅವೆರಡೂ ಇರಬೇಕು.
ಏನು ಪಿ ಎಂ ವಿಶ್ವಕರ್ಮ? ಹಾಂ, okay okay. India
India bank corporate.
ಹಾಂ Bank corporate. Okay, ಆಮೇಲೆ?
ಓಕೆನಾ? ಅವೆರಡೂ ಡೌನ್ಲೋಡ್ ಮಾಡ್ಕೋಬೇಕು ಸರ್. ಅದರಲ್ಲಿ ನಿಮಗೆ ಪಿನ್ ಅದೆಲ್ಲ ಕೇಳುತ್ತೆ, ಓಕೆನಾ?
ಓಕೆ,
ನೀವು ಯಾವುದು ಸಿಮ್ ಯೂಸ್ ಮಾಡ್ತಿದ್ದೀರಾ, ನಿಮ್ಮದು ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ ಅದೆಲ್ಲ ಕೇಳುತ್ತೆ, ಒ ಟಿ ಪಿ ಅದೆಲ್ಲ ಕೇಳುತ್ತೆ, ಅದನ್ನೆಲ್ಲ ಹಾಕ್ಬೇಕು ನೀವು,
ಹಾಂ ಹಾಂ ಓಕೆ ಓಕೆ
ಓಕೆನಾ? ಅದೆಲ್ಲ ಓಪನ್ ಆದಮೇಲೆ ನಿಮಗೆ ಪಿ ಎಮ್ ವಿಶ್ವಕರ್ಮ ಆ್ಯಪಲ್ಲಿ ಹೋಗಿಬಿಟ್ಟು ಅದರಲ್ಲಿ ಲಾಗಿನ್ ಕೇಳುತ್ತೆ, ಲಾಗಿನ್ ಆಗಬೇಕು ಸರ್.
ಓಕೆ ಓಕೆ, ಲಾಗಿನ್ ಆಯಿತು.
ಲಾಗಿನ್ ಆದಮೇಲೆ ಅದು ಯೂಸರ್ ನೇಮು ಪಾಸ್ವರ್ಡು ಎಲ್ಲ ಕೇಳುತ್ತೆ. ಆಮೇಲೆ ಸ್ಕ್ಯಾನ್ ಆರ್ಟಿಸನ್ಸ್ ಬಾರ್ ಕೋಡ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು ನೀವು.
ಹಾಂ, ಸ್ಕ್ಯಾನ್
ಹಾಂ, ಸ್ಕ್ಯಾನ್ ಆರ್ಟಿಸನ್ಸ್ ಬಾರ್ ಕೋಡ್ ಅಂತ ಇರುತ್ತೆ.
ಸ್ಕ್ಯಾನ್ ಆರ್ಟಿಸನ್ಸ್ ಅಲ್ಲ, artisans barcode.
ಹಾಂ, bar code ಅಂತ ಇರುತ್ತೆ.
Okay okay
ಹಾಂ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಒ ಟಿ ಪಿ ಬಟನ್ ಅಂತ ಸಿಗುತ್ತೆ ಅಲ್ಲಿ.
ಓಕೆ, ಅಲ್ಲಿ O T O T P button ಅಂತ ಇರುತ್ತೆ.
ಅದ್ರ next ಹಾಂ, ಒ ಟಿ ಪಿ ಬರುತ್ತೆ ಅದು ನಿಮ್ಮ ಮೊಬೈಲ್ ನಂಬರ್ಗೆ, ಅದನ್ನು ಸಬ್ಮಿಟ್ ಅಂತ ಕೊಡಬೇಕು. ಅದು ಒ ಟಿ ಪಿ ಅದರಲ್ಲಿ ಎಂಟರ್ ಆಗುತ್ತೆ, ಎಂಟರ್ ಆದಮೇಲೆ ಅದು ಸಬ್ಮಿಟ್ ಅಂತ ಕೊಡಬೇಕು, ಓಕೆನಾ?
ಹಾಂ, ಓಕೆ ಓಕೆ ಓಕೆ. ಹಾಂ, ಸಬ್ಮಿಟ್ ಆದಮೇಲೆ ಕ್ಲಿಯರ್ ಆಗುತ್ತೆ.
ಸಬ್ ಕೊಟ್ಟ ಮೇಲೆ ಬಾರ್ಕೋಡ್ ಸ್ಕ್ಯಾನರ್ ಅಂತ ಸಿಗುತ್ತೆ ಸರ್. ನೆಕ್ಸ್ಟ್ ಫಸ್ಟ್ ಒನ್ ಸಿಗುತ್ತೆ, ಅದು ಎರಡು ಆಪ್ಷನ್ ಇರುತ್ತೆ, ಬಾರ್ಕೋಡ್ ಸ್ಕ್ಯಾನರು, ಕ್ವಿಕ್ಲಿ ಚೆಕ್ ಅಂತ ಇರುತ್ತೆ, ಕ್ವಾಲಿಟಿ ಚೆಕ್ ಅಂತ ಇರುತ್ತೆ.
ಹಾಂ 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 ಹಾಂ, Barcode scanner quality checker.
Quality check, ಹಾಂ.
ಓಕೆ, ಹೇಳಿ ಮೇಡಮ್.
ಅದಾದಮೇಲೆ ನಿಮಗೆ read redirect to e voucher redemption ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು.
ಈ ಡೈರೆಕ್ಟು ಇ ವೋಚರಾ?
ಹಾಂ,
ಓಕೆ.
ಅದನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಆ್ಯಕ್ಸೆಸ್ ಪಿನ್ ಅಂತ ಕೇಳುತ್ತೆ,
ಹ್ಞೂ, okay, Axis pin. Okay,
ಅದು ಹಾಕಬೇಕು ಸರ್.
ಪಿನ್ ಏನು ಹಾಕ್ಬೇಕು ಮೇಡಮ್?
ಅದು ಪಿನ್ ಫಸ್ಟಿಗೆ ಹಾಕಿರ್ತೀರಲ್ವ, ಅದು ಕೇಳುತ್ತೆ. ಆಮೇಲೆ ನಿಮ್ಮದು ಸ್ಕ್ಯಾನರ್ ಕೇಳುತ್ತೆ, ಓಕೆನಾ?
ಅಲ್ಲ, ಪಿನ್ ಪಿನ್ ಅಂದರೆ ಯಾವುದು ಮೇಡಮ್?
ಆ ಸ್ಕ್ಯಾನರ್ನ
ನಮಗೆ ಏರಿಯಾ ಪಿನ್ ಕೋಡೋ ಅಥವಾ ಏನು ಪಿನ್ ಹಾಕ್ಬೇಕು ನಮಗೆ?
ಅದು ನಿಮಗೆ ಒಂದು ಸಲ ಬ್ಯಾಂಕಲ್ಲಿ ಹೋಗಿ ಸರ್, ಬ್ಯಾಂಕಲ್ಲಿ ಹೋದರೆ ಅದು ಹೇಳ್ಕೊಡ್ತಾರೆ ನಿಮ್ಗೆ ಹಿಂಗೆ ಅಂತ.
ಅವರು ಏನು ನಮಗೆ ಬ್ಯಾಂಕಲ್ಲಿ ರೆಸ್ಪಾನ್ಸೇ ಮಾಡಲ್ಲ ಮೇಡಮ್.
ಅಲ್ಲಿ ಹೋಗ್ಬಿಟ್ಟು ಕೇಳಿ.
ಪಿ ಎಂ ವಿಶ್ವಕರ್ಮ ಅಂದರೆ ಏನಾಗ್ತಿದೆ, ರೆಸ್ಪಾನ್ಸ್ ಮಾಡಲ್ಲ. ನಮಗೇನು ಅದ್ರ ಬಗ್ಗೆ ನಮಗೆ ಇದು ಬಂದಿಲ್ಲ ರೀ, ಮಾಹಿತಿ ಬಂದಿಲ್ಲ, ಏನೋ ಆರ್ಡರ್ಸ್ ಬಂದಿಲ್ಲ, ನಮಗೇನು ಗೊತ್ತಿಲ್ಲ ಅಂತಾರೆ ಮೇಡಮ್. ಮತ್ತೆ ಅಗೇನ್ ನಮ್ಮ ಸಿ ಎಸ್ ಸಿ ಸೆಂಟ್ರು ಗ್ರಾಮವನ್ನು ಈ ಇಂಥ ಕಡೆ ಬಂದು ಜನ ಮತ್ತೆ ಅಗೇನ್ ತಾ ನಮಗೆ ನೀವೇ ಹಾಕಿರೋದು ಅದೇನು ಮಾಡಿಕೊಡಿ ಅಂತ ನಮಗೆ ಕೇಳ್ತಾ ಇರ್ತಾರೆ ಮೇಡಮ್.
ಅಂದರೆ ಸರ್ ಅದು ಇವಾಗ ನಾನು ಹೇಳ್ತಿದ್ದೀನಿ ಅಲ್ವಾ, ನಿಮಗೆ ಗೊತ್ತಾಗ್ತಿಲ್ಲ, ಅದು ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಅರ್ಥ ಆಗುತ್ತೆ ಅದು, ಸರಿನಾ?
ಹ್ಞೂ, ಅಲ್ಲ, ಗೊತ್ತಾಯ್ತು. ಅದಕ್ಕೋಸ್ಕರನೇ ನಾನು ಇಷ್ಟು ಡೀಟೇಲ್ಸ್ ಕೇಳಿರೋದು ಮೇಡಮ್. ಆ್ಯಕ್ಚುಲಿ ನಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ಸಮೇತ ನಾನು ಹೇಳ್ತಾ ಇರ್ತೀನಿ. ಈಗ ಇಷ್ಟನ್ನು ನಾನು ಬಿಡಿಸಿ ಅವ್ರಿಗೆ ಹೇಳ್ಬೇಕು ಅಂದ್ರೆ ಆಗೋದಿಲ್ಲ. ನಮಗೆ ನಮಗೆ ಪರ್ಫೆಕ್ಟ್ ಇಲ್ಲ ಅಂದಾಗ ನಾವು ಹೇಗೆ ಹೇಳಕ್ ಬಾ, ಅದಕ್ಕೋಸ್ಕರ ಇದು ಕಾಲ್ ರೆಕಾರ್ಡ್ ಇಟ್ಕೊಂಡಿನಿ. ಸೊ ಇದನ್ನೇ ನಾನು ಡೈರೆಕ್ಟ್ಲಿ ಅಪ್ಲೋಡ್ ಮಾಡ್ತೀನಿ, ಈ ಥರ ಇದೆ ನೋಡಿ ಅಂತ.
ಓಕೆ Okay sir.
ನಡೆಯುತ್ತಲ್ಲ madam?
ಹಾಂ, ಆಗುತ್ತೆ ಸರ್.
ಹಾಂ, ಅಪ್ಲೋಡ್ ಮಾಡ್ಬೋದಲ್ಲ, ಏನು ಸಮಸ್ಯೆ ಇಲ್ಲಲ್ಲ? ಈಗ ನೀವೇನೇನೇನು ಇದ್ದೀರಾ?
ಅದು ಹೇಳಿ ಸರ್ ಅವ್ರಿಗೆ ಈ ಥರ ಇದೆ ಅಂತಂದು ಹೇಳಿ, ಆಯಿತಾ?
Okay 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 madam, thank you.
ಅದಾದಮೇಲೆ ಸರ್ ನಿಮಗೆ ಅದು ಕೇಳುತ್ತೆ, ಓಕೆನಾ?
ಹ್ಞೂ ಓಕೆ.
ಸ್ಕ್ಯಾನರ್ ಕೇಳುತ್ತೆ, scan U P I e rupee Q R ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು.
Scan
U P I E R e rupee code ಅಂತ ಇರುತ್ತೆ.
okay, U P I e rupee code ಹೇಳಿ ಮೇಡಮ್.
ಅದನ್ನು ಕ್ಲಿಕ್ ಮಾಡಿದ ಮೇಲೆ ಸ್ಕ್ಯಾನರ್ ಕೇಳುತ್ತೆ ಸರ್. ಅದು ನೀವು ಸ್ಕ್ರೀನ್ಶಾಟ್ ತೊಗೊಂಡಿರ್ತೀರಲ್ವ, ಸ್ಕ್ಯಾನರ್ನ ಅದು ಸ್ಕ್ಯಾನ್ನ ಮಾಡಬೇಕು,
ಹಾಂ ಓಕೆ ಓಕೆ ಹಾಂ ಹಾಂ ಮಾಡಿದರೆ ಮಾಡಿದರೆ
ಓಕೆನಾ? ಸ್ಕ್ಯಾನ್ ಮಾಡಿದ ಮೇಲೆ ಅದು ನಿಮಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ sir.
ಹಾಂ Okay okay okay.
Complete ಆದಮೇಲೆ ಅದು ನಿಮಗೆ ಸ್ಟಾಪ್ ರೆಕಾರ್ಡ್, ಅದು ಫಸ್ಟಿಗೆ ಸ್ಟಾಪ್ ರೆಕಾರ್ಡಿಂಗ್ ಇರುತ್ತೆ ಸರ್, ನೀವು ಅದನ್ನು ರೆಕಾರ್ಡ್ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲೇ.
ಏನು ರೆಕಾರ್ಡು?
ಅದು ನಿಮ್ಮದು ಇವಾಗ ಮಾಡ್ತಿದ್ದೀರಲ್ವಾ, ಅದೆಲ್ಲ ರೆಕಾರ್ಡಿಂಗ್ ಆಗುತ್ತೆ.
ಹಾಂ ಓಕೆ
ಅದು ರೆಕಾರ್ಡಿಂಗ್ ಆದಮೇಲೆ ಲಾಸ್ಟಲ್ಲಿ ನೀವೆಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ಸ್ಟಾಪ್ ರೆಕಾರ್ಡಿಂಗ್ ಅಂತ ಇರುತ್ತೆ. ಆ ಸ್ಟಾಪ್ ರೆಕಾರ್ಡ್ ಮಾಡಿಬಿಟ್ಟು ವೀಡಿಯೋ ನೀವು ಅಪ್ಲೋಡ್ ಮಾಡ್ಬೋದು ಸರ್.
ಓಕೆ. ಯಾವುದದ್ದಾ ಈಗ ಇದ್ರದ್ದಾ?
ನೀವು ಹ್ಞೂ ವೀಡಿಯೋ ಅಪ್ಲೋಡ್ ಮಾಡ್ಬೋದು, ಇಲ್ಲಾಂದರೆ ಆಮೇಲೆ ಅದು ನಿಮಗೆ ಟೂಲ್ ಕಿಟ್ದು ಆಪ್ಷನ್ಸ್ ಎಲ್ಲ ಕೇಳುತ್ತೆ, ಅದು ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಹಾಂ ಹೌದು ಹೌದು, ಟೂಲ್ ಕಿಟ್ ಅದೆಲ್ಲ ಆಗಿದೆ ಮೇಡಮ್ ಆಲ್ರೆಡಿ. ನಾವು ಮಾಡಿ ಫಸ್ಟೇ ಅದು ಟೂಲ್ ಕಿಟ್ ಸೆಲೆಕ್ಟ್ ಅಂತ ಬಂದು ಮತ್ತೆ ಅಗೇನ್ ಕೇಳುತ್ತಾ?
ಇದರಲ್ಲೂ ಕೇಳುತ್ತೆ ಸರ್ ಅದು. ಹಾಂ ಹೌದು ಸರ್, ಇದರಲ್ಲಿ ನಿಮ್ಮದು ಯಾವುದು ನೀವೇನು ಕೆಲಸ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಟೂಲ್ ಕಿಟ್ಟು ಅದು ಫೋಟೋಸ್ ತೋರಿಸುತ್ತೆ.
ಹ್ಞೂ ಓಕೆ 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 ಹಾಂ
ಅದ್ರಲ್ಲಿ ನೀವು ಟೂಲ್ ಕಿಟ್ನ ಸೆಲೆಕ್ಟ್ ಮಾಡಿಕೊಂಡು ಕಂಪ್ಲೀಟ್ ಮಾಡಬೇಕು ಸರ್.
ಓಕೆ ಓಕೆ ಇದ್ರ ಬಗ್ಗೆ ಮಾಹಿತಿ ಇರ್ತಕ್ಕಂಥ ವೀಡಿಯೋಸು ಅಥವಾ ಏನಾದರೂ ನಿಮ್ಮಲ್ಲಿ ಅಪ್ಡೇಟ್ಸ್ಗಳು ನಮಗೆ ಸಿಗುತ್ತಾ ಮೇಡಮ್ ನೋಡ್ಕೊಂಡು ಮಾಡೋದಕ್ಕೆ?
ಅಪ್ಡೇಟ್ಸ್ ಅಂದರೆ ಸರ್ ಇದು ರೀಸೆಂಟಾಗಿ ಬಂದಿರೋದಲ್ವಾ, ಇನ್ನೂ ಅವರು ಅಪ್ಡೇಟ್ಸ್ ಮಾಡಿಲ್ಲ, ಓಕೆನಾ?
ಹೌದು ಹೌದು ಓಕೆ ಓಕೆ ಓಕೆ
ಅದು ಇನ್ನೊಂದು ಸ್ವಲ್ಪ ದಿನದಲ್ಲೇ ಅಪ್ಡೇಟ್ ಆಗುತ್ತೆ ಸರ್.
ಹೌದು, ಯಾಕೆಂದರೆ ಜನಗಳಿಗೆ ಅದು ಗೊತ್ತಿಲ್ಲ. ಇಡೀ ಓವರಾಲ್ ಕರ್ನಾಟಕದಾದ್ಯಂತ ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಜನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದಾರೆ. ಪಿ ಎಂ ವಿಶ್ವಕರ್ಮ ಒಳ್ಳೆ ರೆಸ್ಪಾನ್ಸ್ ಇದೆ ಮೇಡಮ್. ಸೊ ಅವರು ಏಕೆ ಏನು ಅಂತ ಕೇಳ್ತಾ ಇರ್ತಾರೆ.
ಹೌದು ಸರ್.
ಸೊ ಅವ್ರಿಗೆ ಮಾಹಿತಿ ಹೇಳ್ಬೇಕಾಗುತ್ತೆ. ಸುಮ್ಮನೆ ಏನೋ ಏನೋ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದೇನೆಲ್ಲ ಏನೇನೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಆಮೇಲೆ ಅವರಿಗೆ ರಾಂಗ್ ಇನ್ಫಾರ್ಮೇಷನ್ ಕೊಡೋದು ಬೇಡ ಅಂತ.
ಓಕೆ ಓಕೆ ಸರ್, ಅವೆರಡು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಇನ್ಫಾರ್ಮೇಷನ್ ಸ್ವಲ್ಪ ತಿಳಿಯುತ್ತೆ, ಓಕೆನಾ?
ಹಾಂ, ಅವೆರಡು ಅವೆರಡು ಡೌನ್ಲೋಡ್ ಮಾಡಿದ್ಮೇಲೆ ನಂತರ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅಲ್ಲಿ ಏನೇನು ಕೇಳುತ್ತೆ, ಆ ಪಿನ್ ಏನೇನು ಹಾಕಬೇಕು ಅಂತ.
ಹಾಂ
ಓಕೆ.
ಹೌದು ಸರ್, ಲೇಟ್ ಆಗೋದ್ರೂ ಪರವಾಗಿಲ್ಲ, ಅದು ಟೈಮ್ ಇದು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಮಾಡಿ, ಸರಿನಾ?
ಹ್ಞೂ ವಿಡಿಯೋ ರೆಕಾರ್ಡಿಂಗ್ ಅಂದರೆ ಯಾವ ಥರ ಮಾಡ್ಕೊಬೇಕು ನಾವು? ನಾವೇನೇನು ಮಾಡ್ತೀವೋ ಅದನ್ನು ವಿಡಿಯೋ ಮಾಡ್ಕೊಬೇಕಾ?
ಫಸ್ಟು ರೆಕಾರ್ಡ್ ಅಂತ ಇರುತ್ತೆ ಸರ್ ಅಲ್ಲಿ, ಓಕೆನಾ?
ಹಾಂ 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 ಹಾಂ
ಅದನ್ನು ಕ್ಲಿಕ್ ಮಾಡ್ಕೋಬೇಕು, ಕ್ಲಿಕ್ ಮಾಡಿಕೊಂಡು ಮಾಡ್ಬೇಕು ನೀವು.
ಹಾಂ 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 ಅದು ಲಾಸ್ಟಿಗೆ ಮತ್ತೆ ಆ ರೆಕಾರ್ಡ್ ಅನ್ನೋದು ಈಗ ಯಾವುದು ಪಿ ಎಂ ವಿಶ್ವಕರ್ಮ ಡೌನ್ಲೋಡ್ ಮಾಡಿ ನಂತರ ಬ್ಯಾಂಕ್ ಆಫ್ ಹಾಂ ಅದೆಲ್ಲ ಆದಮೇಲೆ ರೆಕಾರ್ಡ್ ಕೇಳುತ್ತಾ ಲಾಸ್ಟಿಗೆ?
ಹಾಂ, ಎಲ್ಲ ಕ್ಲಿಯರ್ ಆದ ಇಲ್ಲ ಇಲ್ಲ, ಫಸ್ಟಿಗೆ ಕೇಳುತ್ತೆ, ಲಾಸ್ಟಲ್ಲಿ ಸ್ಟಾಪ್ ರೆಕಾರ್ಡ್ ಅಂತ ಇರುತ್ತೆ, ನೀವು ಆಮೇಲೆ ಸ್ಟಾಪ್ ಮಾಡಬೇಕು ಸರ್,
ಓಕೆ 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 ಅಂದರೆ ಪಿ ಎಂ ವಿಶ್ವಕರ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿ, ಇಂಡಿಯನ್ ಬ್ಯಾಂಕ್ ಆಫ್ ಕಾರ್ಪೊರೇಟನ್ನು ಡೌನ್ಲೋಡ್ ಮಾಡಿ, ಅದನ್ನು ಇಂಡಿಯನ್ ಬ್ಯಾಂಕ್ ಅಥವಾ ಪಿ ಎಂ ವಿಶ್ವಕರ್ಮ ಓಪನ್ ಮಾಡಿದಾಗ ಅಲ್ಲಿ ರೆಕಾರ್ಡ್ ಅಂತ ಕೇಳುತ್ತಾ, ಆ ರೆಕಾರ್ಡನ್ನು ಕೊಡಬೇಕು.
ಓಕೆನಾ? ಓಕೆ ಹ್ಞೂ
ನಂತರ ಪ್ರೊಸೀಜರನ್ನು ನಾವು ಮಾಡ್ತಾ ಹೋಗ್ಬೇಕು ಏನೇನು ಮಾಡ್ತೀವಿ ಅಂತ.
ಹೌದು ಸರ್.
ಆ ಲಾಸ್ಟಿಗೆ ಅದನ್ನು ರೆಕಾರ್ಡನ್ನು ಸ್ಟಾಪ್ ಅಂತ ಬರುತ್ತೆ, ಅದನ್ನು ಸ್ಟಾಪ್ ಮಾಡಿ ಮತ್ತೆ ಆ ವಿಡಿಯೋವನ್ನು ನಾವು ಅಗೈನ್ ನಿಮಗೆ ಅಪ್ಲೋಡ್ ಮಾಡಬೇಕು.
ಹಾಂ ಹೌದು ಸರ್.
ಓಕೆ ಮೇಡಮ್, ಇಷ್ಟು ಹೆಂಗೆ ಸಾರ್ವಜನಿಕರಿಗೆ ಹೆಂಗೆ ಗೊತ್ತಾಗುತ್ತೆ ಮೇಡಮ್? ಏನೋ ಅರ್ಜಿ ಹಾಕ್ಸ್ಬಿಡ್ತಾರೆ.
ಹೌದು ಸರ್, ಅಷ್ಟು ಬೇಗ ಗೊತ್ತಾಗಲ್ಲ ಸರ್, ಸ್ವಲ್ಪ ದಿನ ಹೋದರೆ ಸ್ವಲ್ಪ ತಿಳ್ಕೊಂಡ್ರೆ ಗೊತ್ತಾಗ್ತಾ ಹೋಗುತ್ತೆ.
ಇದು ಹಾಂ ಹ್ಞೂ ಯಾಕೆ ಅಂದರೆ ತುಂಬ ಅನ್ಎಜುಕೇಟೆಡ್ ಇರ್ತಾರೆ, ಗೊತ್ತಿರ್ತಕ್ಕಂಥವರೇ ಇರ್ತಾರೆ, ಅಂಥವರಿಗೆಲ್ಲ ಇದೆಲ್ಲ ಮಾಡಬೇಕು ಅಂದ್ರೆ ತುಂಬ ಅಸಾಧ್ಯವಾದದ್ದೇ ಮೇಡಮ್ ಅವರೇ.
ಹೌದು ಸರ್.
ಹಾಂ ಹ್ಞೂ ಓಕೆ, ನೋಡೋಣ, ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ಜನಗಳಿಗೆ ಮುಟ್ಟಿಸ್ತೀನಿ ಮೇಡಮ್. ತುಂಬ thank ತುಂಬ thank you.
okay sir, ಒಂದು ಸಲ ನೀವು ಟ್ರೈ ಮಾಡಿ ಸರ್, ನಿಮಗೆ ಕಂಪ್ಲೀಟಾಗಿ ಬಂತು ಅಂದರೆ ಬೇರೆಯವ್ರಿಗೂ ಹೇಳಿ, ಸರಿನಾ?
ಹಾಂ ಓಕೆ ಓಕೆ ಮೇಡಮ್. ಅಲ್ಲ, ಇದ್ರ ಬಗ್ಗೆ ಈಗ ಏನು ನಿಮ್ಮ ರೆಕಾರ್ಡ್ ಮಾಡಿರೋ ಅಷ್ಟನ್ನು ಸಮೇತ ನಾವು ಅಪ್ಲೋಡ್ ಮಾಡಿರೋ ಕೆಲವರು ಬುದ್ಧಿವಂತರು ಅದ್ರ ಮೇಲೆ ಡಾಟಾ ಬೇಸ್ ಮೇಲೆ ಮಾಡೋ ಚಾನ್ಸಸ್ ಇದೆ ಮೇಡಮ್.
ಹ್ಞೂ
ನೀವು ಹೇಳಿರೋ ಒಂದು ಹಿಂಟ್ ಕೊಟ್ಟಿರಲ್ಲ.
ಅಂದರೆ ಸರ್ ಏನು ಇವಾಗ ನೀವು ನೀವೇ ಒಂದು ವೀಡಿಯೋ ಮಾಡ್ಬೋದಲ್ವಾ ಸರ್?
ಹೌದು
ಏನಂದರೆ ಇವಾಗ ನೀವು ಮಾಡ್ತಾ ಇದ್ದೀರಲ್ವಾ, ಅದನ್ನು ನೀವು ಕ್ಲಿಯರಾಗಿ ಹಿಂಗೆ ಮಾಡಬೇಕು ಅಂತ ನೀವೇ ವಿಡಿಯೋ ಮಾಡಿಬಿಟ್ಟು ಜನ್ರಿಗೆ ಹೇಳ್ಬೋದಲ್ವಾ?
ಹೌದು ಹೌದೌದು ಹೇಳ್ಬೋದು.
ಯಾಕಂದರೆ ಕೇಳೋಕೆ ಬರ್ತಾರಲ್ವಾ, ಅವ್ರಿಗೆ ಹೇಳಿ ಸರ್.
ಈಗ ನೀವು ಹೇಳಿರೋದ್ರಲ್ಲಿ ನನಗೆ ಕನ್ಫ್ಯೂಸೇಷನ್ ಇದೆ ಮೇಡಮ್. ಪಿನ್ ಅಪ್ಲೋಡ್ ಮಾಡಬೇಕು ಅಂದರೆ ನೀವು ಆ ಪಿನ್ ಏನು, ಆ ಪಿನ್ ಅಲ್ಲಲ್ಲ ಪಿನ್ ಏನು ಅಂತ ಗೊತ್ತಿಲ್ಲ.
ಹೌದು ಸರ್, ಯಾಕಂದರೆ ನೀವು ನೋಡಿಲ್ಲ ಅಲ್ವಾ?
ಸೊ ಆ ಪಿನ್ ಕೇಳೋಕ್ಕೆ ನೀವು ಬ್ಯಾಂಕಿಗೆ ಹೋಗಿ ಅಂತಿದ್ದೀರಾ. ಆ ಬ್ಯಾಂಕರ್ ಖಂಡಿತ ಇದಕ್ಕೆ ರೆಸ್ಪಾನ್ಸ್ ಮಾಡಲ್ಲ ಮೇಡಮ್. ಜನಗಳು ಹೆಂಗೆ ಆ ಪಿನ್ನನ್ನು ಅಪ್ಲೋಡ್ ಮಾಡ್ತಾರೆ? ಮೈನ್ ಅದು ಬೇಕಲ್ವ ನಮಗೆ.
ಹ್ಞೂ
ಹ್ಞೂ ಆ ಪಿನ್ ಯಾನ್ ಏನನ್ನು ಅಪ್ಲೋಡ್ ಮಾಡಬೇಕು, ಯಾವ ಪಿನ್ನನ್ನು ಹಾಕಬೇಕು ಅನ್ನೋದೇ ಮಾಹಿತಿ ಇಲ್ಲ. ನೀವು ಹೇಳ್ತಿದ್ದೀರಾ ಬ್ಯಾಂಕಿಗೆ ಹೋಗಿ ಕೇಳಿ ಅಂತ. ಬ್ಯಾಂಕಲ್ಲಿ ಯಾವ ಥರ ಕೇಳ್ತಾರೆ? ಬ್ಯಾಂಕಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಮೇಡಮ್, ಈಗ ಇನ್ನೊಂದು ಏನಾಗಿದೆ ಅಂದರೆ ಕೆಲವು ಬ್ಯಾಂಕ್ಗಳಲ್ಲಿ ಐನೂರು ಐನೂರು ರೂಪಾಯಿ ಬಾಂಡನ್ನು ಕೇಳ್ತಿದ್ದಾರಂತೆ. ನನಗೆ ಆ ಯೂಟ್ಯೂಬಲ್ಲಿ ಚಾನಲಲ್ಲಿ ನನಗೆ ಮೆಸೇಜ್ ಮಾಡಿದ್ದಾರೆ ಕೆಲವು ಕಡೆ, ರಾಯಚೂರು, ಧಾರವಾಡ ಆ ಕಡೆ ಸೈಡ್ ಕೆಲವು ಕಡೆ ಬ್ಯಾಂಕಲ್ಲಿ ಐನೂರು ರೂಪಾಯಿ ಬಾಂಡ್ ಏನಕ್ಕೆ ಕೇಳಬೇಕು? ಐನೂರು ಐನೂರು ರೂಪಾಯಿ ಬಾಂಡ್ ನಾಲ್ಕು ಬಾಂಡ್ ಕೇಳ್ತಿದ್ದಾರಂತೆ. ತಗೋಣ ಐವತ್ತು ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ಬಾಂಡೇ ಕೊಟ್ಟರೆ ಸಾರ್ವಜನಿಕರು ಎಲ್ಲಿಗೆ ಹೋಗ್ಬೇಕು? ಬ್ಯಾಂಕ್ ಅವ್ರಿಗೆ ಏನಾರ ನೀವು ಗೈಡ್ಲೈನ್ ಕಳ್ತೀರಾ ಆ ಥರ?
ಸರ್ ಅದು ನಿಮಗೆ ಪಿನ್ ಅಂತ ಹೇಳಿದೆ ಅಲ್ವಾ?
ಅಲ್ಲಲ್ಲ, ನಾನು ಅದನ್ನ ಪಿನ್ನಿನ ಬಿಟ್ಬಿಡಿ, ಪಿನ್ನಿನ ನೀವು ಹೇಳ್ತೀರಾ ಬಿಡಿ, ಅದೇನೋ ಕೇಳೋಣ. ಕೆಲವರು ಲೋನಿಗೆ ಒಂದು ಸತ್ ಹಾಂ ಹಾಂ ಏನು?
I N ಅಂತ ಅದು ಎಂ ಪಿ ಐ ಎನ್ ಅಂತ ಇರುತ್ತೆ. ಎಂ ಪಿ ಐ ಎನ್ ಅಂತ ಸಿಗುತ್ತೆ ನಿಮಗೆ ಪಿನ್ ಅದು, ಓಕೆನಾ?
ಹೌದು
ಅದನ್ನು ನೀವೇ ಸೆಟ್ ಮಾಡಬೇಕು ಸರ್.
ಹೌದಾ? ನಾವು ರೀಚ್ ನಾವು ಸೆಟ್ ಮಾಡ್ಕೊಂಡು ಹಾಕಬೇಕು. ಬಿಡಿ ಬಿಡಿ, ಅದಾರ ಹಾಕ್ಬಿಡಿ, ಅದನ್ನ ಹಾಕ್ಬಿಡಿ.
ಹೌದು.
M P I N pin ಆದರೆ ಹಾಕ್ಕೊಡೋಣ. ಅದರ್ ಅದರ್ ಇನ್ಫಾರ್ಮೇಷನ್ ಮೇಡಮ್, ಅದಾದ್ಮೇಲೆ ನಂತರ ನಾನು ಏನು ಕೇಳ್ತಿದ್ದೀನಿ ಅಂದರೆ, ಕೆಲವು ಬ್ಯಾಂಕ್ಗಳಲ್ಲಿ ಐನೂರು ಐನೂರು ರೂಪಾಯಿ ಬಾಂಡ್ ಫೈವ್ ಹಂಡ್ರೆಡ್ ರುಪೀಸಿದ್ದು ಚಾಪ್ಟರ್ ಕೇಳ್ತಿದ್ದಾರೆ ಮೇಡಮ್ ಬಾಂಡನ್ನು ಎಮ್ ಟಿ.
ಹಾಂ ಸರ್.
ಅದನ್ನು ಕೊಡಬೇಕಾ ಬ್ಯಾಂಕ್ನವರಿಗೆ? ನಾಲ್ಕು ಬಾಂಡ್ ಕೇಳ್ತಿದ್ದಾರೆ.
ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್.
ಮತ್ತು ಆ ಥರ ಬ್ಯಾಂಕ್ಗಳಲ್ಲಿ ಕೇಳ್ತಿದಾರಂತಲ್ಲ ಮೇಡಮ್, ಸೆಕ್ಯೂರಿಟಿಗೋಸ್ಕರ ಐನೂರು ಐನೂರು ರೂಪಾಯಿ ನಾಲ್ಕು ಬಾಂಡ್ ಕೊಡಿ ಅಂತ ಕೇಳ್ತಿದ್ದಾರೆ. ಕೆಲವರು ಮೆಸೇಜ್ ಮಾಡಿದ್ದಾರೆ ಮೇಡಮ್ ನನಗೆ.
ಸ್ಕೀಮಲ್ಲಿರೋದು ಹೇಗೆ ಅಂತಂದರೆ ಸರ್, ಅವ್ರದ್ದು ಡಾಕ್ಯುಮೆಂಟ್ಸು ಮತ್ತು ಪಿ ಎಮ್ ವಿಶ್ವಕರ್ಮ ಕಡೆಯಿಂದ ಕೊಟ್ಟಿರುವಂಥ I D card certificate ಮಾತ್ರ ಕೊಡಬೇಕು ಸರ್.
ಅಷ್ಟೇ ಅಲ್ವಾ ಮೇಡಮ್? ಅದನ್ನು ಬಿಟ್ಟರೆ ಮತ್ತೆ ಇನ್ನೊಂದು ಏನು ಕೇಳ್ತಿದ್ದಾರೆ ಅಂದರೆ, ನಾವೇನೆಲ್ಲ ಟೂಲ್ ಕಿಟ್ಟನ್ನು ಪರ್ಚೇಸ್ ಮಾಡೀವಿ ಅನ್ನೋದಕ್ಕೆ ಒಂದು ಎಸ್ಟಿಮೇಟ್ ಕಾಪಿ ಅಂದರೆ ಕೊಟೇಶನ್ ಕೇಳ್ತಿದ್ದಾರೆ ಕೆಲವು ಕಡೆ.
ಹ್ಞೂ
ಕೊಟೇಶನ್ ಕೊಟ್ಟರೆ ಒನ್ ಲ್ಯಾಕ್ ಸ್ಯಾಂಕ್ಷನ್ ಮಾಡ್ತೀವಿ, without quotation fifty thousand rupees sanction ಮಾಡ್ತೀವಿ ಅಂತ ಕೆಲವು ಬ್ಯಾಂಕ್ಗಳಲ್ಲಿ ಹೇಳ್ತಿದ್ದಾರೆ. ಅದು ನಿಜನಾ?
ಹಾಂ ಸರ್.
ಕೊಡಬೇಕಾ ಕೊಟೇಶನನ್ನು?
ಎಸ್ ಸರ್.
ಹಾಂ
ಅದು ಟೂಲ್ ಕಿಟ್ದು ಬೇರೆ ಅಲ್ವಾ?
ಅಲ್ಲ ಅಲ್ಲ, ಟೂಲ್ ಕಿಟ್ ಬೇಡ ನನಗೆ. ಟೂಲ್ ಕಿಟ್ ಈಗ ಕ್ಲಿಯರ್ ಆಯಿತು. ನೀವು ಹೇಳಿದ್ರಿ ಇಷ್ಟನ್ನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರೆ ಟೂಲ್ ಕಿಟ್.
ಅದು ಟೂಲ್ ಸಪ್ರೇಟ್ ಬರುತ್ತೆ, ಬ್ಯಾಂಕಲ್ಲಿ ಏನಕ್ಕೆ ಕೊಡಬೇಕು ಸರ್ ಅದು?
ಅಲ್ಲ, ನೋ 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 ನಾನು ಲೋನಿಗೆ ಮೇಡಮ್ ಹೇಳ್ತಿರೋದು ಈಗ. ಟೂಲ್ ಕಿಟ್ ಟೂಲ್ ಕಿಟ್ ಕ್ಲಿಯರ್ ಆಯಿತು, ಟೂಲ್ ಕಿಟ್ ಕ್ಲಿಯರ್ ಆಯಿತು, ಬಿಟ್ಬಿಡಿ ಟೂಲ್ ಕಿಟ್.
ಹಾಂ ಹೌದು ಸರ್, ಹೇಳಿ.
ನೀವು ಹೇಳಿದ ಪ್ರೊಸೀಜರ್ ಎಲ್ಲ ಮಾಡೋಣ, ಓಕೆನಾ? ನಮಗೀಗ ಏನು ಬೇಕು ಅಂದರೆ, ಬ್ಯಾಂಕಲ್ಲಿ ಲೋನಿಗೆ ಹೋಗ್ತಾ ಇದ್ದಾರೆ ಸಾರ್ವಜನಿಕರು, ಏನು ಅಪ್ಲೈ ಮಾಡಿರ್ತಾರೋ ಬೆನಿಫಿಷರಿಗಳು, ಅವರು ಬ್ಯಾಂಕಿಗೆ ಹೋದಾಗ ಕೆಲವು ಬ್ಯಾಂಕ್ಗಳಲ್ಲಿ ಐನೂರು ಐನೂರು ರೂಪಾಯಿ ನಾವು ನಾಲ್ಕು ಬಾಂಡ್ಗಳನ್ನು ಕೇಳ್ತಿದ್ದಾರೆ ಎರಡು ಸಾವಿರ ರೂಪಾಯಿಂದು ಒಂದು. ಎರಡನೇದಾಗಿ ಕೊಟೇಶನ್ ಅನ್ನ ಕೊಟ್ಟರೆ ಮಾತ್ರ ಒನ್ ಲ್ಯಾಕ್ ಅನ್ನ ಸ್ಯಾಂಕ್ಷನ್ ಮಾಡ್ತೀವಿ, ಇಲ್ಲ ಅಂದ್ರೆ ಐವತ್ತು ಸಾವಿರ ಸ್ಯಾಂಕ್ಷನ್ ಮಾಡ್ತೀವಿ ಅಂತಿದ್ದಾರೆ. ಅದು ನಿಜನಾ? ಕೊಟೇಶನ್ ಕೊಡಬೇಕು
ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್.
ಹೌದಾ? ಹಾಗಾದ್ರೆ ಕೇಳ್ಬೋದಲ್ಲ. ಮತ್ತೆ ಇದ್ರ ಕೊಡ್ಲಿಲ್ಲ ಅಂದ್ರೆ ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಸಾರ್ವಜನಿಕರು? ಈಗ ನಿಮ್ಮಲ್ಲಿ ಸ್ಯಾಂಕ್ಷನ್ ಆಗಿರುತ್ತೆ, ಲೋನ್ ಸ್ಯಾಂಕ್ಷನ್ ಆಗಿರುತ್ತೆ ಮೇಡಮ್, ಆಲ್ರೆಡಿ ಲೋನ್ ಇಷ್ಟು ಅಂತ ಸರ್ಟಿಫಿಕೇಶನ್ ಬಂದಿರುತ್ತೆ. ನಮ್ಮ ಸಿ ಎಸ್ ಸಿಲಿ ಲಾಗಿನ್ ಆದಾಗ ಆ ಲೋನ್ ಇಷ್ಟು ಸ್ಯಾಂಕ್ಷನ್ ಆಗಿದೆ ಅಂತ ಒಂದು ಸರ್ಟಿಫಿಕೇಟು ಬರುತ್ತೆ ಫೈನಲ್, ಇಂಥ ಬ್ಯಾಂಕಲ್ಲಿ ನಿಮ್ಗೆ ಇಷ್ಟು ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ ಬರುತ್ತೆ. ಸೊ ಅದರ್ವೈಸ್ ಅದ್ರ ಜೊತೆಗೆ ನಿಮ್ಗೆ ಕೊಟ್ಟಿರ್ತಕ್ಕಂಥ I D ಇರ್ಬೋದು, ಸರ್ಟಿಫಿಕೇಶನ್ ಇರ್ಬೋದು, ಅಥವಾ ಅವ್ರದ್ದು ಏನು ಆಧಾರ್ ಕಾರ್ಡು ಪ್ರೊಸೀಜರ್ ಏನಿದೆ ಅದಷ್ಟು ತಗೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಇಷ್ಟೆಲ್ಲ ಕೇಳ್ತಿದಾರಲ್ಲ ಮತ್ತೆ ಕೆಲವು ಬ್ಯಾಂಕ್ಗಳಲ್ಲಿ.
ಬಟ್ ಆ ಥರ ಅವರು ಮಾಡಬಾರ್ದು ಸರ್.
ಹಾಂ, ಮತ್ತೆ ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅದನ್ನ ಹೇಳಿದ್ರೆ ನಾನು ಹೇಳ್ತೀನಿ. ಕಂಪ್ಲೇಂಟ್ ಯಾರಿಗೆ ಮಾಡಬೇಕು ಅಂತ ಹೇಳಿದರೆ ಅವ್ರು ಸಾರ್ವಜನಿಕರು ಅದಕ್ಕೆ.
ಸರ್, ಅದು ನಮ್ಮದು ಹೆಲ್ಪ್ಲೈನಲ್ಲಿ ಕಂಪ್ಲೇಂಟ್ ರೇಸ್ ಮಾಡ್ಬೋದು ಸರ್, ಓಕೆನಾ?
ಹಾಂ, helpline helpline number madam.
ಹಾಂ, ಇದರಲ್ಲೇ ನಾವು ಕಂಪ್ಲೇಂಟ್ ರೇಸ್ ಮಾಡ್ಬೋದು. ಅವರು ಏನು issues ಇದೆ.
ಅಲ್ಲ madam, help helpline number helpline number please.
ಇದೆ ಸರ್, ನೀವು ಕಾಲ್ ಮಾಡಿದ್ದೀರಲ್ವ, ಇದರಲ್ಲೇ ಕಂಪ್ಲೇಂಟ್ ಮಾಡ್ಬೋದು.
ಹೌದಾ? ಓಕೆ ಓಕೆ ಬಿಡಿ, ಹಂಗಾರೆ ಹೇಳ್ತೀನಿ ಬಿಡಿ ಮೇಡಮ್. ಈ ಕಂಪ್ಲೇಂಟ್ ಮಾಡ್ಬೋದಲ್ಲ?
ಹಾಂ ಸರ್.
ಓಕೆ ಮೇಡಮ್, ಅದಕ್ಕೆ ತುಂಬ ಸಾರ್ವಜನಿಕರಿಗೆ ಕೆಲವು ಬ್ಯಾಂಕ್ಗಳಲ್ಲಿ ತೊಂದರೆ ಕೊಡ್ತಿದ್ದಾರೆ, ನೇರವಾಗಿ ಕೊಡ್ತಿಲ್ಲ. ಯಾಕೆಂದ್ರೆ ಅವ್ರು ಸಾರ್ವಜನಿಕರು ತಪ್ಪಿದೆ ಬಿಡ್ರಿ. ಈಗ ಏನಾಗಿದೆ ಅಂದರೆ ಮಿಸ್ಯೂಸ್ ಮಾಡ್ಕೊಂತಾರೆ, ಲೋನ್ ಕೊಡ್ತಾರೆ ಅಂದರೆ ಲೋನ್ ತಗೊಂಡ್ಬಿಟ್ಟು ಕಟ್ತಾ ಇರೋರು ಇದ್ದಾರೆ. ಅದಕ್ಕೋಸ್ಕರ ಅವರು ಕೆಲವರು ಸೆಕ್ಯೂರಿಟಿಗಳನ್ನ ಕೇಳ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಈಗ ಪ್ರಾಮಾಣಿಕವಾಗಿ ಕಟ್ಟೋರು ಇರ್ತಾರಲ್ವಾ, ಅಂಥವ್ರಿಗೂ ಸಮೇತ ಅದು ತುಂಬ ಇದಾಗ ತೊಂದರೆ ಆಗುತ್ತೆ ಅಂತ ನಾನು ಕೇಳ್ತಾ ಇರೋದು.
ಹ್ಞೂ, Okay okay sir.
ಹ್ಞೂ ಕೆಲವು ಬ್ಯಾಂಕ್ಗಳೆಲ್ಲ ಅದಕ್ಕೆ ಏನಾದ್ರು ಒಂದು ಗೈಡ್ಲೈನು, ಈಗ ಏನಾದ್ರು ನಿಮ್ಮಲ್ಲಿ ಕಂಪ್ಲೇಂಟನ್ನು ರೈಸ್ ಮಾಡ್ಕೊಂಡು ಅಥವಾ ಅದನ್ನು ಇದು ಮಾಡ್ಕೊಂಡು ನೀವು ಮುಂದೆ ಮೇಲಿನ ಅಧಿಕಾರಿಗಳಿಗೆ ಕಳಿಸಿದ್ರೆ ಅದನ್ನ ಹಾಕ್ಬೋದು ನೀವು. ಕೆಲವು ಬ್ಯಾಂಕ್ಗಳಲ್ಲಿ ಈ ಥರ ಕೇಳ್ತಾ ಇದ್ದಾರೆ, ಐನೂರು ರೂಪಾಯಿ ಬಾಂಡ್ ಕೇಳ್ತಿದ್ದಾರೆ, ನಾಲ್ಕು ಬಾಂಡ್ ಅದು ಎರಡು ಸಾವಿರ ರೂಪಾಯಿ ಆಗುತ್ತೆ ಮೇಡಮ್. ದುಡಿಯೋದೇ ಅವರಿಗೆ ಒಂದು ಹೊತ್ತಿನ ಊಟಕ್ಕೆ ಗತಿ ಇರಲ್ಲ ಮೇಡಮ್.
ಹೌದು.
ಜನಗಳಿಗೆ ಏನೋ ಲೋನ್ ಕೊಟ್ಟದ್ರ ಮೇಲೆ ಏನೋ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಳೋಣ ಅಂತ ಇರ್ತಾರೆ. ಅದರಲ್ಲೂ ಎರಡು ಸಾವಿರ ರೂಪಾಯಿದು ಬಾಂಡ್ ಕೊಡಿ ಅಂದ್ರೆ ಹೆಂಗೆ ಕೊಡ್ತಾರೆ? ಮತ್ತೆ ಕೊಟೇಶನ್ ಕೊಡಿ ಅಂದರೆ ಕೊಟೇಶನ್ ರೆಡಿ ಮಾಡೋಕ್ಕೆ ವಿತೌಟ್ ಎಲ್ಲೂ ಪರ್ಚೇಸ್ ಮಾಡಲೇ ಕೊಟೇಶನ್ ಕೊಡಲ್ಲ. ಅವ್ರಿಗೆ ಕೊಟೇಶನ್ ಕೊಡ್ಬೇಕಂದ್ರೆ ಮತ್ತೆ ನಾಲ್ಕೈದು ಸಾವಿರ ರೂಪಾಯಿ ಕಮಿಷನ್ ಕೊಡಬೇಕು. ಮತ್ತೆ ಎಲ್ಲಿ ಕೊಡೋಕ್ಕಾಗುತ್ತೆ? ಯೋಚನೆ ಮಾಡಬೇಕಲ್ವಾ?
ಹೌದು sir.
Okay okay madam, ತುಂಬ ಇನ್ಫಾರ್ಮೇಷನ್ ಕೊಟ್ಟರೆ thank you, thank you madam.
Okay.